ಎಂಟತ್ತನೇ ಬಾರಿ ಎಂಟು ಸರಿನೋ ಒಂಬತ್ತು ಸರಿನೋ ಬಂದಿದ್ದೀನಿ ಅನ್ಸುತ್ತೆ. ಸೊ ಕುಣಿಗಲ್ ಅವ್ರು ಹೇಳ್ತಾರೆ, ಸರ್ ನೀವು ಜಾಸ್ತಿ ಚಂದಾಪುರಕ್ಕೆ ಹೋಗ್ತೀರಾ ಅಂತ. ಚನ್ನಪಟ್ಟಣದವ್ರು ಹೇಳ್ತಾರೆ, ಸರ್ ಜಾಸ್ತಿ ನೀವು ಆನೇಕಲ್ಗೆ ಹೋಗ್ತೀರಾ ಅಂತ. ಸೊ ಅಂದರೆ ಈ ಕಾನ್ಸ್ಟಿಟ್ಯೂನ್ಸಿ ಏನಿದೆ ಅಂದರೆ ಸುಮಾರು 150 ಕಿಲೋಮೀಟ್ರ್ ಆನೇಕಲ್ ಟು ಹುಲಿಯೂರು ದುರ್ಗ. ಸೊ ಈ ವಿಧಾನಸಭೆ ಕ್ಷೇತ್ರ ಆದರೆ ಒಂದೇ ಸಣ್ಣ ಕ್ಷೇತ್ರ ಇರುತ್ತೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ, ಈ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರ ಇದೆ. ಇದು ಸೇರಿ ಆನೇಕಲ್ಲು ಸೇರಿ Anekal, Magadi, Ramanagara, Channapatna, Kanakapura, RR Nagar plus Bengaluru south. ಅಂದರೆ ಈ 8 ಅಂದರೆ ಇದು ಕ್ಷೇತ್ರ ಬಗ್ಗೆ ನಾನು ಹೇಳೋದಾದರೆ ಇದು ಆನೇಕಲ್ ಅರ್ಧ.
ಪಂಚಾಯತಿಯವರು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಬಿಟ್ಟು ಖಾತೆಗಳನ್ನೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ಅದರ ಅಭಿವೃದ್ಧಿ ಬಗ್ಗೆ ತಾವು ಒಂದ್ಸಲ ಕಣ್ಣಾಯಿಸ್ಬೇಕು. ಸೂರ್ಯ ಸಿಟಿ 2 ಇರ್ಬೋದು, ಜೆಕಿ, ಇವೆಲ್ಲದನ್ನು ಅವರು ಅಫಿಷಿಯಲ್ಸ್ ಏನಿದ್ದಾರೆ ಇದೆಲ್ಲ ನಮ್ಮ ಅಲ್ಲಿ ಪವರ್ಫುಲ್ ಲೀಡರ್ಸ್ ಇಲ್ಲ. ಸೂರ್ಯ ಸಿಟಿ 3ಯಲ್ಲಿ ಆ ಪಂಚಾಯತಿ ಮೆಂಬರ್ಸ್ ಸುಮ್ಮನೆ MRC ಖಾತೆಗಳಿಗೋಸ್ಕರ ಅಲ್ಲಿ ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಅಭಿವೃದ್ಧಿ ಸುಮಾರು ಒಂದು 200-300 ಕೋಟಿ ಅಷ್ಟು ಅಭಿವೃದ್ಧಿ ಮಾಡಬೇಕು. ಅಲ್ಲಿ ಯಾರು ಕೇಳೋರಿಲ್ಲ, ಖಾತೆಗಳು ನಡೀತಾ ಇದೆ. ಈ ಸೂರ್ಯ ಸಿಟಿ ಫಸ್ಟ್ ಫೇಸ್ ಆಗಿ 2004 ಅಲ್ಲಿ ಇದು ಕೆಲಸ ಸ್ಟಾರ್ಟ್ ಆಗಿದ್ದು, 20 ವರ್ಷ ಆದ್ರೂ ನಾವು ಇನ್ನೂ ಹ್ಯಾಂಡ್ ಓವರ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಅವರು ನಾವು ಈ ಯಾವ ತರ ನಾಯಕತ್ವ ಇದೆ ಅನ್ನೋದು ಇದಕ್ಕೆ ಸಾಕ್ಷಿ. ಈ ಅಭಿವೃದ್ಧಿ ಲಾಸ್ಟ್ ಟೈಮ್ 11.5 ಕೋಟಿ ಏನು ರಸ್ತೆ ಅಭಿವೃದ್ಧಿ ಆಯಿತು. ಇದೆಲ್ಲ ನಾವೆಲ್ಲ ಹೋರಾಡಿ ಈ ಎಲ್ಲರೂ ಸೇರಿ ಹೋರಾಡಿದ್ದಕ್ಕೆ ಇಷ್ಟೊಂದು ಅಭಿವೃದ್ಧಿ ಆಗಿರೋದು. ಮುಂದೆ ಸಹ ಇನ್ನೂ ಸಾಕಷ್ಟು 14 ಕೋಟಿವರೆಗೂ ಎಸ್ಟಿಮೇಟ್ ಮಾಡಿ ಇಟ್ಟಿದ್ದಾರೆ ನಮ್ಮ ಪುರಸಭೆ, ಚಂದಾಪುರ ಪುರಸಭೆ ಮತ್ತು ಬೊಮ್ಮಸಂದ್ರ ಪುರಸಭೆಯವರು. ಆ ಅನುದಾನ ರಿಲೀಸ್ ಮಾಡಿದ್ರೆ ಮಾತ್ರ ನಾವು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋದು ಅಂತೇಳಿ ಅವರಿಗೆ ಬೇಡಿಕೆ ಇಟ್ಟಿದ್ದೀರಿ. ಅದು ಮೋಸ್ಟ್ಲಿ ಅವರು ಹೆಚ್ಚು ಕಮ್ಮಿ ಮಾಡ್ತೀರಿ ಅನ್ನೋ ಭರವಸೆ ಕೊಟ್ಟರೆ ಮಾತ್ರ ನಾವು ಮಾಡ್ಕೊಳ್ಳೋದು ಅಂತೇಳಿ ತಮ್ಮ ಮುಖಾಂತರ ತಾವೆಲ್ಲ ಸಹಕಾರ ನೀಡಿದ್ರೆ ಮಾತ್ರ ನಾವೆಲ್ಲ ಒಟ್ಟಾಗಿ ಹೋರಾಡಿ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಅದನ್ನ ಪಡ್ಕೊಳ್ಳೋಣ ಅನುದಾನನ ಅಂತ ಹೇಳ್ತಾ ಮುಂದೆ.
ಅಲ್ಲ, ಒಂದೇ ಒಂದು ನಿಮಿಷ. ನಾವು ಸೂರ್ಯ ಸಿಟಿನಲ್ಲಿ.
ಉಪಚುನಾವಣೆ ನಡೀತಿದೆ, ಎಲ್ಲರಿಗೂ ತಿಳಿದಿದೆ. ಸೊ ಇದರಲ್ಲಿ ಏನಂತಂದ್ರೆ, ಉಪಚುನಾವಣೆ ನಡೀತಿದ್ದವಾಗ ಸುಮಾರು ಕನ್ಫ್ಯೂಷನ್ಸ್ ಇತ್ತು. ಸೊ ಎಲ್ಲ ಓವರ್ಕಮ್ ಮಾಡಿ ನಮ್ಮ ಎಲ್ಲ ಬಿಜೆಪಿ ನಾಯಕರು ನಮಗೆ ಒಂದು ಸ್ಪರ್ಧಿಸೋದಕ್ಕೆ ಅಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ನಾನು ಫಸ್ಟ್ ಆಫ್ ಆಲ್ ಅವ್ರಿಗೆಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಸರ್ ಹೇಳ್ದಾಗೆ ಈಗ ನನಗೆ 2-3 ಡೇಸ್ನ ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಎಲ್ಲ ಕಡೆ ಕೇಳ್ಪಟ್ಟಿದ್ದೇನು ಅಂತಂದ್ರೆ, "Okay, we support for you, we are there for you" ಅಂತ ಅನ್ನೋ ಮಾತುಗಳೇ ಕೇಳಿ ಬಂದಿದೆ ನಮಗೆ. ಸೊ ನಾನು ಎಲ್ಲರ ಹತ್ರ ಕೇಳೋದು ಇನ್ನೂ ಒಂದು ಎರಡು ಮೂರು ಪ್ರಶ್ನೆಗಳು ನಮಗೆ ಬಂದಿದೆ. ಸೊ ನಾವು ಬೇರೆ ಕಡೆಯವರು, ಸೊ ಹಾಗಾಗಿ ನಾವು ಇವ್ರು ಓಟ್ ಗೆದ್ಕೊಂಡ್ಬಿಟ್ಟು ಹೋಗ್ಬಿಡ್ತಾರೆ, ಮತ್ತೆ ಇವ್ರು ನಮಗೆ ಸ್ಪಂದಿಸಲ್ಲ ಅನ್ನೋ ಕ್ವಶನ್ಸ್ ಕೂಡ ಬಂದಿದೆ. ಸೊ ನಾನು ಅದಕ್ಕೆ ನಿಮ್ಗೆ ಆನ್ಸರ್ ಹೇಳ್ತೀನಿ. ನಾವು ನನ್ನ ತಂದೆ ತಾಯಿ ಮನೆ ಇರೋದು ಕೂಡ ಇಲ್ಲೇ ರಾಮಕೃಷ್ಣಪುರನೇ. ಸೊ ನಾವೀವಾಗ ವಾಸವಾಗಿರೋದು ಇಲ್ಲಿ ಸೂರ್ಯ ಎಲಿಗೆನ್ಸಲ್ಲಿ. ಸೊ ಸರ್ ಹೇಳಿದ್ರು, ನಾವೀಗ ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಬರ್ತಿದೀವಿ ಅಂತ ಅಂದ್ಬಿಟ್ಟು. ಈವನ್ ದೋ ನಾವು ಅಲ್ಲಿ ಇಲ್ಲಿ ಇದ್ರೂ ಪರವಾಗಿಲ್ಲ. ಸೊ ಸರ್ ಹೇಳಿದ್ರು, you can be feel free any time, ನೀವು ನಮ್ಮ ಹತ್ರ ಕನ್ಸರ್ನ್ ಮಾಡ್ಬೋದು. ಸೊ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಸೊ ಅದೊಂದು ಪ್ರಾಮಿಸ್ ನಾನು ನಿಮಗೆ ಕೊಡಬಲ್ಲೆ. ಮತ್ತೆ ಸರ್ ಹೇಳಿದ್ರು, ಸೊ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ ಅಂತ ಬೇಡ. ಸೊ ಈಗ ಅವರು ನಮ್ಮ ಹಿರಿಯರು, ಅವ್ರೊಂದು ಮಾರ್ಗದರ್ಶನ ಇಟ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಸೊ ನಾನು ನಿಮ್ಮೆಲ್ಲರಲ್ಲಿ ಕೇಳೋದು ಏನು ಅಂತಂದ್ರೆ, ನಾವೆಲ್ಲರೂ ಅವ್ರಿಗೆ ಕೈ ಜೋಡಿಸೋಣ. ಸೊ ಕೈ ಜೋಡಿಸಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗೋಣ ಅಂತ ಕೇಳ್ತೀನಿ. ಸೊ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಿ, ನಮಗೆ ಎಲ್ಲರೂ ಒಟ್ಟಿಗೂಡಿ ಎಲ್ಲಾ ಪ್ರಾಬ್ಲಮ್ಸ್ನ ಓವರ್ಕಮ್ ಮಾಡೋಣ ಅಂತ ನಾನು ನಿಮ್ಮಲ್ಲಿ ಎಲ್ಲರ ಹತ್ರ ವಿನಂತಿ ಕೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಸಹಕರಿಸಿ, ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಒಂದು 15 ದಿನದ ಗೃಹ ಪ್ರವೇಶ ಆಯಿತು. ಪ್ರಾಬಬ್ಲಿ ಅದೊಂದು ಅಮೃತ ಕಾಲನೇ ಅನ್ಕೋಬೋದು. ಸಾಲ್ವ್ ಆದರೆ, ಇಶ್ಯೂ ಸಾಲ್ವ್ ಆದರೆ ಒಂದರಿಂದ ಒಂದು ಸಾಲ್ವ್ ಆಗ್ತಾನೆ ಇರುತ್ತೆ. ಸೊ ದಯಮಾಡಿ I request, ನಾನು ಎಲ್ಲರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, please support Roopashree as you supported Doctor Manjunath sir. Very genuine candidate, BE M.Tech ಮಾಡಿದ್ದಾರೆ. We had a long discussions. ಪಕ್ಕನವ್ರಿಗೆ ಎಲ್ಲರಿಗೂ ಗೊತ್ತು. ಎಲ್ಲರ ಜೊತೆ ಸಮಾಲೋಚನೆ ಮಾಡಿ we are humbly requesting you to support Roopashree. Thank you, thank you for all kind. 15 ದಿನದ ಗೃಹ ಪ್ರವೇಶ ಆಯಿತು. ಪ್ರಾಬಬ್ಲಿ ಅದೊಂದು ಅಮೃತ ಕಾಲನೇ ಅನ್ಕೋಬೋದು. ಸಾಲ್ವ್ ಆದರೆ, ಇಶ್ಯೂ ಸಾಲ್ವ್ ಆದರೆ ಒಂದರಿಂದ ಒಂದು ಸಾಲ್ವ್ ಆಗ್ತಾನೆ ಇರುತ್ತೆ. ಸೊ ದಯಮಾಡಿ I request, ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, please support Roopashree as you supported Doctor Manjunath sir. Very genuine candidate, BE M.Tech ಮಾಡಿದ್ದಾರೆ. We had a long discussions. ಪಕ್ಕನವ್ರಿಗೆ ಎಲ್ಲರಿಗೂ ಗೊತ್ತು. ಎಲ್ಲರ ಜೊತೆ ಸಮಾಲೋಚನೆ ಮಾಡಿ we are humbly requesting you to support Roopashree. Thank you, thank you for all kind.
ಉಪಚುನಾವಣೆ ನಡೀತಿದೆ, ಎಲ್ಲರಿಗೂ ತಿಳಿದಿದೆ. ಸೊ ಇದರಲ್ಲಿ ಏನಂತಂದ್ರೆ, ಉಪಚುನಾವಣೆ ನಡೀತಿದ್ದವಾಗ ಸುಮಾರು ಕನ್ಫ್ಯೂಷನ್ಸ್ ಇತ್ತು. ಸೊ ಎಲ್ಲ ಓವರ್ಕಮ್ ಮಾಡಿ ನಮ್ಮ ಎಲ್ಲ ಬಿಜೆಪಿ ನಾಯಕರು ನಮಗೆ ಒಂದು ಸ್ಪರ್ಧಿಸೋದಕ್ಕೆ ಅಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ನಾನು ಫಸ್ಟ್ ಆಫ್ ಆಲ್ ಅವ್ರಿಗೆ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಸರ್ ಹೇಳ್ದಾಗೆ ಈಗ ನನಗೆ 2-3 ಡೇಸ್ನ ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಎಲ್ಲ ಕಡೆ ಕೇಳ್ಪಟ್ಟಿದ್ದೇನು ಅಂತಂದ್ರೆ, "Okay, we support for you, we are there for you" ಅಂತ ಅನ್ನೋ ಮಾತುಗಳೇ ಕೇಳಿ ಬಂದಿದೆ ನಮಗೆ. ಸೊ ನಾನು ಎಲ್ಲರ ಹತ್ರ ಕೇಳೋದು ಇನ್ನೂ ಒಂದು ಎರಡು ಮೂರು ಪ್ರಶ್ನೆಗಳು ನಮಗೆ ಬಂದಿದೆ. ಸೊ ನಾವು ಬೇರೆ ಕಡೆಯವರು, ಸೊ ಹಂಗಾಗಿ ನಾವು ಇವ್ರು ಓಟ್ ಗೆದ್ಕೊಂಡ್ಬಿಟ್ಟು ಹೋಗ್ಬಿಡ್ತಾರೆ, ಮತ್ತೆ ಇವ್ರು ನಮಗ್ ಸ್ಪಂದಿಸಲ್ಲ ಅನ್ನೋ ಕ್ವಶನ್ಸ್ ಕೂಡ ಬಂದಿದೆ. ಸೊ ನಾನು ಅದಕ್ಕೆ ನಿಮ್ಗೆ ಆನ್ಸರ್ ಹೇಳ್ತೀನಿ. ನಾವು ನನ್ನ ತಂದೆ ತಾಯಿ ಮನೆ ಇರೋದು ಕೂಡ ಇಲ್ಲೇ ರಾಮಕೃಷ್ಣಪುರನೇ. ಸೊ ನಾವೇ ಇವಾಗ ವಾಸವಾಗಿರೋದು ಇಲ್ಲಿ ಸೂರ್ಯ ಎಲಿಗೆನ್ಸಲ್ಲಿ. ಸೊ ಸರ್ ಹೇಳಿದ್ರು ನಾವೀಗ ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಬರ್ತಿದೀವಿ ಅಂತ ಅಂದ್ಬಿಟ್ಟು. ಈವನ್ ದೋ ನಾವು ಅಲ್ಲಿ ಇಲ್ಲಿ ಇದ್ರೂ ಪರವಾಗಿಲ್ಲ. ಸೊ ಸರ್ ಹೇಳಿದ್ರು you can be feel free any time, ನೀವು ನಮ್ಮ ಹತ್ರ ಕನ್ಸರ್ನ್ ಮಾಡ್ಬೋದು. ಸೊ ನಾವು ನಿಮ್ ಜೊತೆಗೆ ಇರ್ತೀವಿ. ಸೊ ಅದೊಂದು ಪ್ರಾಮಿಸ್ ನಾನು ನಿಮ್ಗೆ ಕೊಡ್ಬಲ್ಲೆ. ಮತ್ತೆ ಸರ್ ಹೇಳಿದ್ರು, ಸೊ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ ಅಂತ ಬೇಡ. ಸೊ ಈಗ ಅವರು ನಮ್ ಹಿರಿಯರು, ಅವ್ರೊಂದ್ ಮಾರ್ಗದರ್ಶನ ಇಟ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಸೊ ನಾನ್ ನಿಮ್ ಎಲ್ಲರಲ್ಲಿ ಕೇಳೋದು ಏನು ಅಂತಂದ್ರೆ, ನಾವೆಲ್ಲರೂ ಅವ್ರಿಗೆ ಕೈ ಜೋಡ್ಸೋಣ. ಸೊ ಕೈ ಜೋಡಿಸಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗೋಣ ಅಂತ ಕೇಳ್ತೀನಿ. ಸೊ ಎಲ್ಲಾರು ಅದಕ್ಕೆ ಸಪೋರ್ಟ್ ಮಾಡಿ, ನಮ್ಗೆ ಎಲ್ಲಾರು ಒಟ್ಟಿಗೂಡಿ ಎಲ್ಲಾ ಪ್ರಾಬ್ಲಮ್ಸ್ನ ಓವರ್ಕಮ್ ಮಾಡೋಣ ಅಂತ ನಾನು ನಿಮ್ಮಲ್ಲಿ ಎಲ್ಲರ ಹತ್ರ ವಿನಂತಿ ಕೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಸಹಕರಿಸಿ, ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ.
ಚಂದಾಪುರದಲ್ಲಿ ಚಾಯ್ ಪೇ ಚರ್ಚೆ ಕಾರ್ಯಕ್ರಮದಲ್ಲಿ ಚಂದಾಪುರದ ನಿವಾಸಿಗಳ ಜೊತೆ, ನಾಗರಿಕರ ಜೊತೆ ಇಲ್ಲಿಯ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ನಾವು ಈ ಸಭೆಯನ್ನು ಮಾಡಿದ್ದೇವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಸೂರ್ಯನಗರ, ಸೂರ್ಯ ಸಿಟಿ ಅಥವಾ ಸೂರ್ಯನಗರ ನಿವಾಸಿಗಳಲ್ಲಿ ಹಲವಾರು ಸಮಸ್ಯೆಗಳಿದೆ. ಅದು ಹೌಸಿಂಗ್ ಬೋರ್ಡ್ ವ್ಯಾಪ್ತಿಯಲ್ಲಿ ಬರುತ್ತೆ. ಹೀಗಾಗಿ ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ. ಅಲ್ಲಿ ಯಾವುದೇ ಒಂದು ಸೇಫ್ಟಿ, ಸೆಕ್ಯೂರಿಟಿ, ರಕ್ಷಣೆ ಇಲ್ಲ. ಹೀಗಾಗಿ ಮತ್ತು ಪಾರ್ಕ್ ಕೂಡ ಡೆವಲಪ್ ಆಗಿಲ್ಲ, ರೋಡ್ಗಳ ಸಮಸ್ಯೆ ಇದೆ, ಮತ್ತು ಕಸದ ಸಮಸ್ಯೆ ಇದೆ. ಈ ವಿಚಾರವಾಗಿ ಸೂರ್ಯನಗರ ನಿವಾಸಿಗಳು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈ ವಿಚಾರವಾಗಿ ನಾನು ಹೌಸಿಂಗ್ ಬೋರ್ಡ್ ಚೇರ್ಮನ್ ಮತ್ತು ಹೌಸಿಂಗ್ ಮಿನಿಸ್ಟರ್ ಜೊತೆ ಕೂಡ ನಾನು ಮಾತಾಡ್ತೇನೆ. ಮಾತಾಡಿ ಇದನ್ನು ಆದಷ್ಟು ಬೇಗ ಸರಿಪಡಿಸೋಣ. ನಂತರ ಇಲ್ಲಿ ರಕ್ಷಣೆ ವಿಚಾರದಲ್ಲೂ ಸಮಸ್ಯೆ ಇದೆ. ಆ ವಿಚಾರದಲ್ಲಿ ಪೊಲೀಸ್ ಕಮಿಷನರಿಗೆ ಮತ್ತು DGP ಅವ್ರಿಗೂ ಮಾತಾಡಿ ಅದನ್ನೆಲ್ಲ ಸರಿಪಡಿಸೋಣ ಅಂತ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ನಮ್ಮ ಇವತ್ತು ಇಲ್ಲೊಂದು ಬೈ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ರೂಪಾಶ್ರೀ ಅವರು ಸ್ಪರ್ಧೆ ಮಾಡಿದ್ದಾರೆ. ಸೊ ಅವ್ರ ಪರವಾಗಿಯೂ ಕೂಡ ಮತಯಾಚನೆಯನ್ನು ನಾವು ಮಾಡಿದ್ದೇವೆ. ಓಕೆ.
ಸಿಟಿ ಚಂದಾಪುರ ಪುರಸಭೆ ವ್ಯಾಪ್ತಿಯ ಇಗ್ಗಲೂರು ಗ್ರಾಮದ ಸೂರ್ಯನಗರದಲ್ಲಿ ವಾರ್ಡ್ ನಂಬರ್ 20ರಲ್ಲಿ ನಮ್ಮ BJPಯ ಕೌನ್ಸಿಲರಾದ ಮಮತಾಕ್ಕನವರು ದೈವಾಧೀನರಾದನ್ನು ತಿಳಿಸಲು ಈ ಮೂಲಕ ತಮ್ಮಲ್ಲಿ ವಿಷಾದವನ್ನು ವ್ಯಕ್ತಪಡಿಸುತ್ತಾ.
ಇದರ ಉಪಚುನಾವಣೆಯಲ್ಲಿ ರೂಪಾಶ್ರೀ ಎಂಬ ಒಬ್ಬ RSS ಕಾರ್ಯಕರ್ತರವರ ಮಿಸಸ್ನ ಇಲ್ಲಿ ನಾವು ನಿಲ್ಲಿಸಿ ಗೆಲ್ಲಿಸ್ಕೊಳ್ಬೇಕಂತ ನಮ್ಮ ಮಾನ್ಯ ಹಾಲಿ MP ಅವರಾದ ಶ್ರೀ ಡಾಕ್ಟರ್ ಮಂಜುನಾಥ್ರವರು ಮತ್ತು ನಮ್ಮ ಮಾಜಿ ಮಿನಿಸ್ಟ್ರು ಹಿರಿಯ ನಾಯಕರು ಆದಂತಹ ಎ ನಾರಾಯಣಸ್ವಾಮಿ ಅವರು ಎಲ್ಲರೂ ಸೂರ್ಯನಗರದ ಜನರಲ್ಲಿ ಮತಯಾಚನೆ ಮಾಡಲು ಬಂದಿರುತ್ತಾರೆ. ಎಲ್ಲರೂ ಮಮತಕ್ಕನವರ ಹೆಸರು ಉಳಿಸಲು ಇಲ್ಲಿ BJPಯನ್ನೇ ಗೆಲ್ಲಿಸಿ ಇಲ್ಲಿನ ಸಮಸ್ಯೆಗಳಿಗೆ ಮತ್ತೆ ನಾವು ಸ್ಪಂದನೆ ಮಾಡಲು ರೂಪಾಶ್ರೀ ಗೆಲ್ಲಿಸಿ BJPಯನ್ನು ಗೆಲ್ಲಿಸಿ.
ಅಲ್ಲ ಸರ್, ಈಗ ಶಿವಣ್ಣವರು ಇದ್ದಾರೆ ಸರ್, ಇಲ್ಲಿ ಶಿವಣ್ಣವರು ಇದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದು ನಿಮ್ಗೆ ಸೋಲಾಗಲ್ಲ ಈ ಬಾರಿ?
ಶಿವಣ್ಣವರು ಯಾವ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾ ಇರೋದು ಆನೇಕಲ್ ತಾಲೂಕಲ್ಲಿ ಎಲ್ರಿಗೂ ಗೊತ್ತಿರೋದೆ, ಸೂರ್ಯನಗರಕ್ಕೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಸೂರ್ಯನಗರದಲ್ಲೂ ಗೊತ್ತಿದೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಜನರಲ್ಲಿ ನೀವು ನಮ್ಮ ಪತ್ರಕರ್ತರು ಹೋಗಿ ವಿಚಾರಿಸಿದಾಗ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಎಷ್ಟೋ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಇಲ್ಲಿ ಅಂತ.
ಏನಾಗಿಲ್ಲ ಹಂಗಾದ್ರೆ?
ಏನೂ ಆಗಿಲ್ಲ. ನಮ್ಮ ಅಭಿವೃದ್ಧಿ ಕೆಲಸಗಳು ನಮ್ಮ ಪುರಸಭೆಯಿಂದ ಮಾತ್ರನೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇರೋದು. ಬೇರೆ ಯಾವ ಸರ್ಕಾರದಿಂದ ಯಾವುದೇ ಅನುದಾನ, MLA ಅವರ ಅನುದಾನದಿಂದ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ನಮ್ಮ ಪುರಸಭೆ ಅನುದಾನದಲ್ಲಿ ಕೆಲಸಗಳಾಗ್ತಾ ಇದ್ದಾವೆ. ಅದನ್ನು ಮತ್ತೆ ಮುಂದುವರಿಸಲು ನಿಮ್ಮ ಸಹಕಾರ ನಮಗೆ ಬೇಕಂತ ಸೂರ್ಯ ಸಿಟಿ ನಗರದ ಎಲ್ಲ ಜನರಲ್ಲೂ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
21ನೇ ವಾರ್ಡ್ಗೆ ಈ ಸೂರ್ಯ ಸಿಟಿ ನಗರ 21ನೇ ವಾರ್ಡ್ನಲ್ಲಿ ಇವತ್ತು ಎಲೆಕ್ಷನ್ನು ಫಿಕ್ಸ್ ಆಗಿದೆ. ಸೂರ್ಯನಗರ ಮತ್ತು ಇಗ್ಗಲೂರು ಎಲ್ಲ ನಮ್ಮ ಭಾಜಪದಿಂದ ಎಲ್ಲ ಒಮ್ಮತವಾಗಿ ರೂಪಶ್ರೀ ಮತ್ತು ಅನಿಲರ ಅಭ್ಯರ್ಥಿಯನ್ನು ನಾವು ಈಗಾಗಲೇ ನಮ್ಮ ಪಕ್ಷದಿಂದ ಆಯ್ಕೆಯಾಗಿ ಈಗಾಗಲೇ ಪ್ರಚಾರಕ್ಕೆ ಸುಮಾರು ಒಂದು ವಾರದಿಂದ ಪ್ರಚಾರ ನಡೀತಾ ಇದೆ. ತುಂಬ ಚೆನ್ನಾಗಿ ಇಲ್ಲಿ ಸೂರ್ಯನಗರದ ಒಂದು ಜನ ಬೆಂಬಲ ಕೊಡ್ತಾ ಇದ್ದಾರೆ. ಯಾಕಂದರೆ ಇದು ಮೊದಲಿನಿಂದನೂ ಸೂರ್ಯನಗರ ಅಂದರೆ ವಿದ್ಯಾವಂತ ನಗರ ಅಂತಲೇ ನಾವು ಹೇಳೋದು. ವಿದ್ಯಾವಂತರು ಎಲ್ಲಿದ್ದಾರೋ ಅಲ್ಲಿ ಸರ್ವೇ ಸಾಮಾನ್ಯವಾಗಿ ಭಾಜಪಗೆ ಅತಿ ಹೆಚ್ಚು ಒಟ್ಟು ಕೊಟ್ಟು ಮತ ಗೆಲ್ಲಿಸಿರೋದು ದಾಖಲೆಗಳು ಈ ಸೂರ್ಯನಗರನೇ ನಿದರ್ಶನ. ಯಾಕಂದರೆ ಮೊದಲು ಸಹ ಇದೇ ಕ್ಷೇತ್ರಕ್ಕೆ ಮಮತಾರವರು ಇಗ್ಲೂರಿನಿಂದ ಇಲ್ಲಿ ಸ್ಪರ್ಧಿಸಿದರು. ಅವರ ಒಂದು ಅಕಾಲಿಕ ಮರಣದಿಂದ ಇವತ್ತು ಎಲೆಕ್ಷನ್ ನಡೀತಾ ಇದೆ. ಅವ್ರಿಗೂ ಸಹ ಈ ಸೂರ್ಯನಗರದ ಜನ ಅತಿ ಹೆಚ್ಚಿನ ಮತ ಕೊಟ್ಟು ಗೆಲುವನ್ನು ಪಡೆದಿದ್ದರು. ಇವತ್ತು ನಾವು ಹೇಳೋದಿಷ್ಟೇ, ಇವತ್ತು ಚಂದಾಪುರ ಪುರಸಭೆ ಬಾಡಿ BJPದಿದೆ, ಅಧ್ಯಕ್ಷರು BJPಲಿದ್ದಾರೆ. ಇವತ್ತು ಅತಿ ಹೆಚ್ಚಿನ ಸದಸ್ಯರನ್ನು ಪುರಸಭೆ ಇವತ್ತು BJP ತೆಕ್ಕೆಗೆ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು MP ಅವರು ಸಹ, ಇವತ್ತು ನಾರಾಯಣಸ್ವಾಮಿ ಅವರು ಸಹ ಇಲ್ಲಿ ಬಂದು ಈಗಾಗಲೇ ಮತಯಾಚನೆ ಮಾಡಿದ್ದಾರೆ ಇಗ್ಗಲೂರು ಸೂರ್ಯನಗರ ಮತ ಬಾಂಧವರಲ್ಲಿ.
ಅವರು ಸಹ ನಮ್ಮ ಅಭ್ಯರ್ಥಿಗೆ ಒಂದು ಒಳ್ಳೆಯ ಮತವನ್ನು ಕೊಟ್ಟು ಗೆಲ್ಲಿಸಿ ಅಂತ ಈಗಾಗಲೇ ಮತ ಬಾಂಧವರಲ್ಲಿ ಹೇಳಿದ್ದಾರೆ. ನಾನು ಒಬ್ಬ ಸದಸ್ಯನಾಗಿ, ಈ ಪುರಸಭೆ ಸದಸ್ಯನಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಅಭ್ಯರ್ಥಿಗೆ ರೂಪಶ್ರೀ ಅನಿಲ್ರವರಿಗೆ ಅತಿ ಹೆಚ್ಚು ಮತವನ್ನು ಕೊಟ್ಟು ಸೂರ್ಯನಗರದಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ಬೇಕಂತ ತಮ್ಮ ಕಳಕಳಿಯಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಭಾಜಪವನ್ನು ಗೆಲ್ಲಿಸಿ ಮತ್ತೆ ನಮ್ಮ ಪುರಸಭೆಗೆ ಇನ್ನೊಂದು ಸದಸ್ಯರನ್ನು ಶಕ್ತಿಯನ್ನು ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.